ಕರ್ತನು ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಪ್ರಿಯರಾದ ದೇವರ ಮಕ್ಕಳಿರ, ಇವತ್ತು ಮಾತನಾಡುವಂಥ ಅಂಶದ ಹೆಸರು ಕಾಣುವ ನೀನು ನೀನಾ. ಅಂದರೆ ಈ ಸಮಾಜದಲ್ಲಿ ನಾವು ಕಾಣ್ತಾ ಇದ್ದೀವಿ. ಈ ಸಮಾಜದಲ್ಲಿ ಕಾಣುವಂಥದ್ದು ಏನಂತ ನೋಡುವಾಗ, ಅಂದರೆ ನಮ್ಮನ್ನು ಗುರುತಿಸ್ತಾ ಇದ್ದಾರೆ. ಹೇಗೆ ಅಂತ ನೋಡುವಾಗ ಈ ಶರೀರವನ್ನು, ಈ ದೇಹವನ್ನು ಗುರುತಿಸ್ತಾ ಇದ್ದಾರೆ. ಅಂದರೆ ಈ ಹೊರನೋಟ ಇದೆಯಲ್ಲ, ಈ ಶರೀರ, ಈ ದೇಹ, ಈ ಶರೀರ ಇದೆಯಲ್ಲ, ಈ ಕಾಣುವಂಥ ಈ ಶರೀರ ನೀನಾ, ಕಾಣುವಂಥ ಈ ಶರೀರ ನೀವ ಅಂತ ನೋಡುವಾಗ, ಕಾಣುವಂಥ ಈ ಶರೀರ ನೀವು ನೀವಲ್ಲ. ಕಾಣುವಂಥ ಈ ಶರೀರ ಇದೆಯಲ್ಲ, ಈ ಶರೀರ ನೀವಲ್ಲ ಪ್ರಿಯರೇ. ಕಾಣುವಂಥ ಈ ದೇಹ ನೀವಲ್ಲ. ಮತ್ತು ನೀವಂದರೆ ಯಾರು ಅಂತ ನೋಡುವಾಗ, ನೀವು ನಿಮ್ಮ ದೇಹದಲ್ಲಿ ನೀವಿದ್ದೀರಾ. ಕಾಣುವಂಥ ಈ ಶರೀರ ನೀವಲ್ಲ. ನಿಮ್ಮ ಶರೀರದಲ್ಲಿ ಇಲ್ಲ, ನಿಮ್ಮ ದೇಹದಲ್ಲಿ ನೀವು ಎಂಬುವಂಥ ಆತ್ಮ ನಿಮ್ಮ ದೇಹದಲ್ಲಿ ನೀವು ಇದ್ದೀರಾ. ದಾನಿಯೇಲನ ಗ್ರಂಥ 7ನೇ ಅಧ್ಯಾಯ 15ನೇ ವಚನವನ್ನು ನೋಡಿ. ದಾನಿಯೇಲನ ಗ್ರಂಥ 7ನೇ ಅಧ್ಯಾಯ 15ನೇ ವಚನ. ದಾನಿಯೇಲನಾದ ನನ್ನ ಆತ್ಮವು ನನ್ನ ಶರೀರದೊಳಗೆ ವ್ಯಥೆಗೊಂಡಿತು. ಮತ್ತೊಂದು ಸಾರಿ, ದಾನಿಯೇಲನಾದ ನನ್ನ ಆತ್ಮವು ನನ್ನ ಶರೀರದೊಳಗೆ ವ್ಯಥೆಗೊಂಡಿತು ಅಂತ ಹೇಳ್ತಾರೆ. ಆತ್ಮನಾಗಿರುವಂಥ ದಾನಿಯೇಲನಾದ ನಾನು ನನ್ನ ಶರೀರದೊಳಗೆ ನಾನು ಇದ್ದೀನಂತ ಹೇಳ್ತಾ ಇದ್ದಾನೆ. ಅಂದರೆ ಇವತ್ತು ನೀವು ಕಾಣ್ತಾ ಇದ್ದೀರಲ್ಲ, ನೀವು ದೇಹದಿಂದ ನೀವು ಕಾಣ್ತಾ ಇದ್ದೀರಲ್ಲ, ದೇಹದಿಂದ ಕಾಣುವಂಥ ನೀವು ನೀವಲ್ಲ. ಈ ಮುಖ ಆಗಿರ್ಬೋದು, ಕಿವಿಗಳಾಗಿರ್ಬೋದು, ಕಣ್ಣುಗಳಾಗಿರ್ಬೋದು, ಈ ದೇಹ ಎಲ್ಲ ಸೇರಿದರೆ ಒಂದು ಶರೀರ. ಈ ಶರೀರ ಇಲ್ಲಿ ಕಾಣ್ತಾ ಇದೆ, ಸಮಾಜದಲ್ಲಿ ಹೊರಗಡೆ ಕಾಣ್ತಾ ಇದೆ. ಕಾಣುವಂಥ ಈ ಶರೀರ ನೀವಲ್ಲ.
ಮತ್ತು ನೀವಂದರೆ ಯಾರು, ನೀನಂದರೆ ಯಾರು ಅಂತ ನೋಡುವಾಗ, ಕಾಣದೇ ಇರುವಂಥ ನೀನು ನಿನ್ನ ದೇಹದಲ್ಲಿ ಇಲ್ಲಾಂದರೆ ನಿನ್ನ ಶರೀರದಲ್ಲಿ ನೀನು ಇದ್ದೀಯ. ನೀನು ಅಂದರೆ ಆತ್ಮ. ಆತ್ಮ. ಈ ಆತ್ಮದ ಬಗ್ಗೆ ಇನ್ನು ಕೆಲವು ವಚನಗಳನ್ನು ನೋಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ, ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 5ನೇ ವಚನ. ಯೇಸು ಪ್ರಭು ಹೇಳುವಂಥ ಮಾತನ್ನು ಗಮನಿಸೋಣ. ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟಿ. ಯೇಸು ಪ್ರಭು ಹೇಳುವಂಥ ಮಾತು, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿಲ್ಲ, ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಒಂದು ದೇಹವನ್ನು ಕೊಟ್ಟಿದ್ದಿ ದೇವರೇ. ಅಂದರೆ ಆತ್ಮವಾಗಿರುವಂಥ ಯೇಸು ಕ್ರಿಸ್ತರಿಗೆ ಒಂದು ದೇಹವನ್ನು ಸಿದ್ಧ ಮಾಡಿಕೊಟ್ಟಿದ್ದಾನಂತೆ ಮರಿಯಮ್ಮಳ ಗರ್ಭದ ಮೂಲಕ. ಅದೇ ಪ್ರಕಾರ ನಿನಗೆ ನಿನ್ನ ತಾಯಿಯ ಗರ್ಭದಲ್ಲಿ ಒಂದು ದೇಹವನ್ನು ಕೊಟ್ಟಿದ್ದಾನೆ, ನನಗೆ ನನ್ನ ತಾಯಿಯ ಗರ್ಭದಲ್ಲಿ ಒಂದು ದೇಹವನ್ನು ಕೊಟ್ಟಿದ್ದಾನೆ. ಪ್ರಿಯರೇ, ಪ್ರಾರಂಭದಲ್ಲಿ ಹೇಗೆ ಈ ದೇಹ ಬಂದಿದೆ ಅಂತ ನೋಡುವಾಗ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ ನೋಡಿ. ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು ಅಂತ ಇರುತ್ತೆ. ಮತ್ತೊಂದು ಸಾರಿ ಓದ್ತೀನಿ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಮನುಷ್ಯನು ಬದುಕುವ ಜೀವಾತ್ಮವಾದನು. ಅಂದರೆ ದೇವರು ನೆಲದ ಮಣ್ಣಿನಿಂದ ಒಂದು ಆಕಾರವನ್ನು, ಈ ದೇಹವನ್ನು ನಿರ್ಮಾಣ ಮಾಡಿದ್ದಾನೆ. ಈ ದೇಹವನ್ನು ನಿರ್ಮಾಣ ಮಾಡಿದ ಮೇಲೆ ಆ ದೇಹದಲ್ಲಿ ಪರಮಾತ್ಮನಲ್ಲಿರುವಂಥ ಆತ್ಮವನ್ನು, ಅಂದರೆ ಜೀವಾತ್ಮವನ್ನು ದೇಹದಲ್ಲಿ ಸೇರಿಸಿದಾಗ ಅವಾಗ ಬದುಕುವ ಜೀವಾತ್ಮನು, ಬದುಕುವ ಜೀವಾತ್ಮನಾಗಿದ್ದಾನೆ, ಬದುಕುವ ಪ್ರಾಣಿಯಾಗಿದ್ದಾನೆ ಅಂತ. ಅಂದರೆ ಈ ದೇಹದಲ್ಲಿ ಏನಿದೆ? ಆತ್ಮ ಎಂಬ ನೀನು ನಿನ್ನ ದೇಹದಲ್ಲಿದ್ದೀಯ. ಆತ್ಮ ಎಂಬ ನೀನು ನಿನ್ನ ದೇಹದಲ್ಲಿ ಇದ್ದೀಯಲ್ವಾ? ಇದ್ದಂಥ ನಿನಗೆ ಏನಾದರೂ ಮರಣ ಇದೆಯಾ? ನಿನ್ನ ದೇಹಕ್ಕೆ ಮರಣ ಇದೆ, ಆತ್ಮಕ್ಕೆ ಮರಣ ಇದೆಯಾ? ಆತ್ಮ ಎಂಬ ನಿನಗೆ ಮರಣ ಇದೆಯಾ? ನಿನಗೆ ಮರಣ ಇಲ್ಲ, ನಿನಗೆ ಮುಕ್ತಾಯವಿಲ್ಲ, ನಿನಗೆ ಸಾವಿಲ್ಲ. ಆತ್ಮ ಎಂಬ ನಿನಗೆ ಸಾವಿಲ್ಲ, ನಿನಗೆ ಮುಕ್ತಾಯವಿಲ್ಲ. ನೀನು ಧರಿಸಿಕೊಂಡಿರುವಂಥ ಈ ದೇಹ ಇದೆಯಲ್ವಾ, ನೀನು ಧರಿಸಿಕೊಂಡಿರುವಂಥ ಈ ಶರೀರ ಇದೆಯಲ್ವಾ, ಈ ಶರೀರ, ಈ ದೇಹ ಒಂದು ದಿನ ಏನಾಗುತ್ತೆ? ಮಣ್ಣು ಪಾಲಾಗುತ್ತೆ.
ಒಂದು ದಿನ ಏನಾಗುತ್ತೆ? ಮಣ್ಣು ಪಾಲಾಗುತ್ತೆ. ಯಾಕೆ? ಮಣ್ಣಿನಿಂದ ಬಂದಿರುವಂಥ ಈ ದೇಹ ಮತ್ತೆ ಮಣ್ಣಿಗೆ ಸೇರಿಸಲ್ಪಡುತ್ತೆ. ಮತ್ತು ನೀನೆಲ್ಲಿಂದ ಬಂದಿದ್ದೀಯ ಅಂತ ನೋಡುವಾಗ ದೇವರ ಮೂಲಕ ಬಂದಿರುವಂಥ ನೀನು ಮತ್ತೆ ದೇವರ ಬಳಿಗೆ ನೀನು ಹೋಗಬೇಕು. ಅಂದರೆ ಆತ್ಮನಾಗಿರುವಂಥ ನೀನು ದೇವರ ಮೂಲಕ ಈ ಲೋಕಕ್ಕೆ ಬಂದಿದ್ದೀಯಾ, ದೇವರ ಮೂಲಕ ಬಂದಿರುವಂಥ ನೀನು ಮತ್ತೆ ದೇವರ ಬಳಿಗೆ ನೀನು ಸೇರಬೇಕು. ಕಾಣುವಂಥ ದೇಹ ಇದೆಯಲ್ಲ, ಈ ಕಾಣುವಂಥ ಶರೀರ ನೀನಲ್ಲ, ಕಾಣದೇ ಇರುವಂಥ ಆತ್ಮ ನಿನ್ನ ದೇಹದಲ್ಲಿ ನೀನಿದ್ದೀಯಾ. ನಿನ್ನ ದೇಹದಲ್ಲಿ ಇರುವಂಥ ನೀನು ಆತ್ಮ, ನೀನು ಇದ್ದೀಯಾ. ನೀನು ಎನ್ನುತ್ತ ಆತ್ಮ ನಿನ್ನ ದೇಹದಲ್ಲಿ ನೀನು ಇದ್ದೀಯಾ. ನೀನು ಯಾರ ಕಣ್ಣಿಗೆ ಕಾಣಲ್ಲ. ಕಾಣುವಂಥದ್ದು ನೀನು ಧರಿಸಿಕೊಂಡಿರುವಂಥ ನಿನ್ನ ಶರೀರ, ಕಾಣುವಂಥದ್ದು ನೀನು ಧರಿಸಿಕೊಂಡಿರುವಂಥ ನಿನ್ನ ಶರೀರ. ನಿನ್ನ ಶರೀರ ಏನಾಗುತ್ತೆ? ಮಣ್ಣು ಪಾಲಾಗುತ್ತೆ, ಬಿದ್ದೋಗುತ್ತೆ, ನೆಲದ ಪಾಲಾಗುತ್ತೆ, ನೆಲದಲ್ಲಿ ಬೆರೆತೋಗುತ್ತೆ, ನೆಲದಲ್ಲಿ ಬೆರೆತೋಗುತ್ತೆ. ಮತ್ತು ಆತ್ಮ ಆಗಿರುವಂಥ ನಿನ್ನ ಪರಿಸ್ಥಿತಿ ಏನು? ಆತ್ಮವಾಗಿರುವಂಥ ನಿನ್ನ ಪರಿಸ್ಥಿತಿ ಏನು ಅಂತ ನೋಡುವಾಗ ಒಂದು ಸಾರಿ ಯೋಬನ ಗ್ರಂಥ 24ನೇ ಅಧ್ಯಾಯ, ಯೋಬನ ಗ್ರಂಥ 24ನೇ ಅಧ್ಯಾಯ 19ನೇ ವಚನದಲ್ಲಿ ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, 19ನೇ ವಚನದಲ್ಲಿ, ಬರಗಾಲವು ಬಿಸಿಲು ಹಿಮದ ನೀರನ್ನು ಹೀರುವ ಹಾಗೆ ಪಾತಾಳವು ಪಾಪಿಗಳನ್ನು ಎಳೆದುಕೊಳ್ಳುವುದು, ಎತ್ತ ಹೊಟ್ಟೆಯೇ ಅವನನ್ನು ಮರೆತು ಬಿಡುವುದು, ಹುಳವು ಅವನ ಹೆಣವನ್ನು ರುಚಿಯಿಂದ ತಿನ್ನುವುದು. ಅಂದರೆ ನಾವು ನೋಡುವಂಥ ಈ ಶರೀರವನ್ನು ಏನಾಗುತ್ತಂತೆ ಅಂದರೆ ಈ ದೇಹವನ್ನು ಬಿಟ್ಟು ಹೋದ ಮೇಲೆ ಈ ದೇಹ ಏನಾಗುತ್ತೆ? ಶವವಾಗುತ್ತೆ. ಅಂದರೆ ಆತ್ಮ ಎನ್ನುವಂಥ ನೀನು ಈ ದೇಹವನ್ನು ಬಿಟ್ಟು ಹೋದರೆ ಇದು ಶವ ಆಗುತ್ತೆ, ಇದು ಹೆಣ ಆಗುತ್ತೆ. ನೀನು ಧರಿಸ್ಕೊಂಡಿರುವಂಥ ಈ ಶರೀರ ಹೆಣ ಆಗುತ್ತೆ, ಶವವಾಗುತ್ತೆ. ಶವವಾಗಿರುವಂಥ ಈ ಹೆಣವನ್ನು ಬಂಧು ಮಿತ್ರರು ಏನು ಮಾಡ್ತಾರೆ? ಎಲ್ಲರೂ ಕೂಡಿ ಬರ್ತಾರೆ, ಚಟ್ಟ ಕಟ್ತಾರೆ, ಒತ್ಕೊಂಡು ಹೋಗ್ತಾರೆ, ಸಮಾಧಿ ಮಾಡ್ತಾರೆ. ಸಮಾಧಿ ಮಾಡಿದ ಮೇಲೆ ಮತ್ತೇನು ನಡೆಯುತ್ತೆ ಅಂತ ನೋಡುವಾಗ ಹುಳಗಳು ಏನ್ರಿ, ಮಣ್ಣಿನಲ್ಲಿರುವಂಥ ಎಲ್ಲ ಹುಳಗಳು ಬಂದು, ಭೂಮಿಯ ಒಳಗಡೆ ಹುಳಗಳು ಬಂದು ಆ ಶವವನ್ನು ತಿನ್ನುವಂಥದ್ದು, ಶವವನ್ನು ತಿನ್ನುವಂಥದ್ದು. ನೀನು ಧರಿಸಿಕೊಂಡಿರುವಂಥ ನಿನ್ನ ಶರೀರವನ್ನು ಯಾವ ತಿಂತವೆ ಗೊತ್ತಾ? ಹುಳಗಳು ತಿಂತವೆ. ಅಂದರೆ ನಿನ್ನ ಶರೀರವನ್ನು ಹುಳಗಳನ್ನು ತಿನ್ನೋದಕ್ಕೆ ಬೆಳೆಸ್ಕೊಂಡಿದ್ದೀಯಾ? ಹುಳಗಳನ್ನು ತಿನ್ನೋದಕ್ಕೆ ಬೆಳೆಸ್ಕೊಂಡಿದ್ದೀಯಾ ಅಥವಾ ದೇವರ ಸೇವೆಗೋಸ್ಕರ ಬೆಳೆಸ್ಕೊಂಡಿದ್ದೀಯಾ?
ಈ ಶರೀರವನ್ನು ಯಾರಿಗೋಸ್ಕರ ಬಳಸಬೇಕು? ದೇವರ ಸೇವೆ ನಿಮಿತ್ತವಾಗಿ ಬಳಸಬೇಕು, ದೇವರ ಸೇವೆಗೋಸ್ಕರ ಬಳಸಬೇಕು. ಆತ್ಮ ಎನ್ನುವಂಥ ನೀನು ನಿನ್ನ ಶರೀರವನ್ನು ಏನು ಮಾಡಬೇಕು? ದೇವರ ಸೇವೆಗೋಸ್ಕರ ಕೊಡಬೇಕು, ದೇವರ ಸೇವೆ ನಿಮಿತ್ತವಾಗಿ ಬಳಸಬೇಕು. ದೇವರ ಕೆಲಸ ನಿನ್ನ ದೇಹದ ಮೂಲಕ ನಡೆಸಬೇಕು. ಆತ್ಮವಾಗಿರುವಂಥ ನೀನು ನಿನ್ನ ದೇಹದ ಮೂಲಕ ದೇವರ ಸೇವೆಯನ್ನು ಮಾಡದೆ ಹೋದರೆ ಪಾತಾಳಕ್ಕೆ ಹೋಗಬೇಕಾಗುತ್ತೆ. ಆ ಪಾತಾಳದಲ್ಲಿ ನರಕಕ್ಕೆ ಹೋಗಬೇಕಾಗುತ್ತೆ. ಆ ನರಕದಲ್ಲಿ ಶಾಶ್ವತವಾಗಿರಬೇಕಾಗುತ್ತೆ. ಆತ್ಮ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ. ಆತ್ಮಕ್ಕೆ ಸಾವಿಲ್ಲ, ಆತ್ಮಕ್ಕೆ ಕೊನೆಯಿಲ್ಲ, ಆತ್ಮಕ್ಕೆ ಮುಕ್ತಾಯವಿಲ್ಲ. ಅಂದರೆ ನಿನಗೆ ಮುಕ್ತಾಯವಿಲ್ಲ. ಆತ್ಮ ಎಂಬ ನಿನಗೆ ಮುಕ್ತಾಯವಿಲ್ಲ, ನಿನಗೆ ನಾಶವಿಲ್ಲ. ನಾಶವಿಲ್ಲದ ಲೋಕಕ್ಕೆ, ನಾಶವಿಲ್ಲದ ಯಾತನೆ ಪಡುವಂಥ ಸ್ಥಳಕ್ಕೆ ನೀನು ಹೋಗಬೇಕಾಗುತ್ತೆ ಸಹೋದರ ಸಹೋದರಿ. ನಿನ್ನ ಗತಿ ಏನು? ಅದಕ್ಕೆ ಇಂಥ ಭಯಂಕರವಾದಂಥ ದುರ್ಗತಿಗೆ ಹೋಗಬಾರ್ದು ಅಂದುಕೊಂಡ್ರೆ ಈ ಭೂಮಿಯ ಮೇಲೆ ಇದ್ದಂಥ ಮಾನವರನ್ನು ಕಾಪಾಡೋದಕ್ಕೆ 1ನೇ ಶತಮಾನದಲ್ಲಿ ಶಕಪುರುಷನಾಗಿರುವಂಥ ಯೇಸು ಕ್ರಿಸ್ತರು ಬಂದು ದೇವರ ಪ್ರೀತಿಯನ್ನು, ದೇವರ ಜ್ಞಾನವನ್ನು ಸಾರಿ, ಎಲ್ಲ ಜನರು ನನ್ನ ಬಳಿಗೆ ಬನ್ನಿ, ನಾನು ವಿಶ್ರಾಂತಿ ಕೊಡುತ್ತೇನೆ, ನಿಮಗೆ ಪರಲೋಕವನ್ನು ಕೊಡುತ್ತೇನೆ, ಭಕ್ತಿಯಿಂದ ನಡೀರಿ, ಒಳ್ಳೆ ರೀತಿಯಿಂದ ಜೀವಿಸಿ ಅಂತ ಹೇಳಿದ್ದಾರೆ. ಆ ರೀತಿ ನಾವು ಜೀವಿಸಿ ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಪ್ರಿಯರಾದ ದೇವರ ಮಕ್ಕಳಿರಿ, ಈ ಲೋಕದಲ್ಲಿ ಬೆಳಕಾಗಿ ಜೀವಿಸೋಣ, ದೇವರ ಮಕ್ಕಳಾಗಿ ಜೀವಿಸೋಣ, ದೇವರ ಸೇವೆ ಮಾಡಿ ಈ ಜೀವಿತ ಕಾಲವನ್ನು ಮುಗಿಸ್ಕೊಂಡು ಹೋಗೋಣ. ಪ್ರಿಯ, ಈ ಲೋಕದಲ್ಲಿ ಕಷ್ಟ ಇರುತ್ತೆ, ಅನೇಕ ಶ್ರಮೆಗಳಿರುತ್ತೆ, ಅನೇಕ ತೊಂದರೆಗಳಿರುತ್ತೆ. ಏನಿದ್ದರೂ ಪರವಾಗಿಲ್ಲ, ದೇವರೇ ಎಲ್ಲ ನಿಮಗೋಸ್ಕರ ಜೀವಿಸ್ತೀವಿ ಅಂತ. ದೇವರೇ, ಈ ಲೋಕದಲ್ಲಿ ನಮಗೆ ಶರೀರವನ್ನು ಕೊಟ್ಟಿದ್ದೀರಾ ದೇವರೇ, ಅದಕ್ಕೆ ನಿಮಗೆ ಕೃತಜ್ಞತೆಗಳು. ದೇವರೇ, ಈ ಶರೀರದ ಮೂಲಕ ನಿಮ್ಮ ಸೇವೆ ಮಾಡುತ್ತೇವೆ, ನಿಮ್ಮ ಕೆಲಸ ಮಾಡುತ್ತೇವೆ ಅಂತ ಹೇಳಿ ದೇವರಿಗೆ ಒಳಪಟ್ಟು ದೇವರಿಗೆ ವಿಧೇಯರಾಗಿ ಭಕ್ತಿಯಿಂದ ನಡೆದಾಗ ಪ್ರಿಯರಾದ ದೇವರ ಮಕ್ಕಳಿರ ಆ ಶಾಶ್ವತವಾದಂಥ ಪರಲೋಕವನ್ನು ಕೊಡ್ತಾರೆ. ಆ ಪರಲೋಕದಲ್ಲಿ ಸ್ಥಳವನ್ನು ಕೊಡ್ತಾರೆ. ಆ ಸ್ಥಳವನ್ನು ನಾವು ಪಡ್ಕೊಳ್ಬೇಕಾದ್ರೆ ಈ ಲೋಕದಲ್ಲಿ ಆತ್ಮನಾಗಿರುವಂಥ ನೀನು ನಿನ್ನ ಶರೀರದ ಮೂಲಕ ದೇವರ ಕಾರ್ಯಕ್ರಮಗಳನ್ನು ಮಾಡು, ಒಳ್ಳೆಯದನ್ನು ಮಾಡು, ಸಮಾಜವನ್ನು ಕಾಪಾಡೋದಕ್ಕೆ ಪ್ರಯತ್ನ ಮಾಡು, ಸಮಾಜವನ್ನು ಉದ್ಧಾರ ಮಾಡೋದಕ್ಕೆ ಪ್ರಯತ್ನ ಮಾಡು. ದೇವರ ಜ್ಞಾನದ ಮೂಲಕ ಅನೇಕರನ್ನು ರಕ್ಷಿಸೋದಕ್ಕೆ ಪ್ರಯತ್ನ ಮಾಡು.
ಹಾಗೆ ಮಾಡಿದ್ರೆ ನಿನಗೆ ಪರಲೋಕ ಇರುತ್ತೆ. ನಿನ್ನ ಮೂಲಕ ಯಾರು ವಾಕ್ಯಗಳನ್ನು ಕೇಳಿದ್ದಾರೋ ಅವ್ರಿಗೂ ಕೂಡ ಪರಲೋಕ ಸಿಗುತ್ತೆ ವಾಕ್ಯದ ಪ್ರಕಾರ ನಡ್ಕೊಂಡ್ರೆ. ಓಕೆನಾ ಪ್ರಿಯರೇ? ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸ್ರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸುತ್ತೇನೆ. ಭೂಮಿಯ ಆಕಾಶವನ್ನು, ಸರ್ವವನ್ನು, ಸರ್ವಲೋಕವನ್ನು ಉಂಟು ಮಾಡಿರುವಂಥ ನಮ್ಮ ತಂದೆಯಾದ ದೇವರೇ, ವಂದನೆಗಳು, ಸ್ತೋತ್ರಗಳು ತಂದೆ. ತಂದೆ, ಈ ದಿನ ಆತ್ಮವನ್ನು ಕುರಿತು, ಶರೀರವನ್ನು ಕುರಿತು ತಂದೆಯಾದ ದೇವರೇ ಕೆಲವು ಮಾತುಗಳನ್ನು ತಿಳಿಸಿದ್ದೀನಿ ತಂದೆ. ಈ ಪ್ರಪಂಚ ದೇಶದಲ್ಲಿ ಕಾಣುವಂಥ ಆಕಾರಗಳು, ಕಾಣುವಂಥ ಶರೀರಗಳು ನಾವಲ್ಲ, ಕಾಣದೇ ಇರುವಂಥ ಆತ್ಮ ದೇಹದಲ್ಲಿ ಇದ್ದೇವೆ ಎಂದು ನಿಮ್ಮ ಮಕ್ಕಳಿಗೆ ವಾಕ್ಯದ ಮೂಲಕ ತಿಳಿಸಿಕೊಟ್ಟಿದ್ದೇನೆ ತಂದೆ. ಎಷ್ಟು ಮಂದಿ ವಾಕ್ಯಗಳನ್ನು ಕೇಳಿದ್ದಾರೋ ಎಲ್ಲರನ್ನು ಹೆಸರು ಹೆಸರುಗಳಿಂದ ಆಶೀರ್ವದಿಸಿ, ಎಲ್ಲರ ಕುಟುಂಬದಲ್ಲಿ ನೆಮ್ಮದಿಯನ್ನು ಕೊಡಿ, ಸಮಾಧಾನವನ್ನು ಕೊಡಿ, ಇನ್ನು ಹೆಚ್ಚಾಗಿ ನಿಮ್ಮ ವಾಕ್ಯಗಳನ್ನು ತಿಳಿದುಕೊಳ್ಳುವಂತೆ ಸಹಾಯ ಮಾಡಿ, ಭಕ್ತಿಯಿಂದ ನಡೆಯುವಂತೆ, ವಾಕ್ಯದ ಪ್ರಕಾರ ಜೀವಿಸುವಂತೆ, ನಿಮ್ಮ ಸೇವೆ ಮಾಡುವಂತೆ ಸಹಾಯ ಮಾಡಿ. ಎಲ್ಲರ ಮಧ್ಯದಲ್ಲಿ ಸಮಾಧಾನವನ್ನು, ಸಂತೋಷವನ್ನು ದಯಪಾಲಿಸಿ. ಪ್ರಾಣ ಇರೋ ತನಕ, ಈ ಜೀವಿತ ಇರೋ ತನಕ ನಿಮಗೋಸ್ಕರ ಜೀವಿಸುವಂತೆ ಸಹಾಯ ಮಾಡಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು. ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 7ನೇ ವಚನ.